ಇವ್ರಿಗೆ ಸಿಕ್ಕಿರೋದೇ ಕರೆಕ್ಟ್ ಇದೆ.
ಇವರಿಗೆ ತೇಜಸ್.
ಹಾಂ ಹೌದು, ಅವರಿಗೆ ಕೊಟ್ಟಿದ್ರೇನು ತಪ್ಪಿಲ್ಲ. ಅವರು ಅನಂತಕುಮಾರು ಭಾರಿ ಕೆಲಸ ಮಾಡಿದ್ದಾರೆ, ಅವತ್ತಿಂದಲೂ ಬಿ ಜೆ ಪಿಗೋಸ್ಕರ ಮಾಡಿದ್ದಾರೆ. ಅವ್ರಿಗೆ ಕೊಡ್ modi modi ಒಬ್ಬರೇ ಕೆಲಸ ಮಾಡ್ತಾರೆ, ಬಿ ಜೆ ಪಿ ಬೇರೆ ಯಾರೂ ಮಾಡ್ತಾಯಿಲ್ಲ.
ಸೊ ಅಂದ್ರೆ ಒಳ್ಳೆ ಕೆಲಸ ಮಾಡ್ತಾರೆ ಅನ್ಸುತ್ತೆ modi. ಯಾಕೆ modi ಬರಬೇಕು ಅನ್ಸುತ್ತೆ?
ಎಲ್ಲರೂ ಮಾಡಬೇಕು ಅಂತ ನನ್ನ ಆಸೆ ಸರ್. ಚುನಾವಣೆ ಎಲ್ರಿಗೂ ಮುಖ್ಯವಾದ್ದು, ಎಲ್ಲರೂ ವೋಟ್ ಮಾಡಬೇಕು. ಅಂದರೆ ಈ ಪಕ್ಷಗಳು ಎಲ್ಲ ಚೆನ್ನಾಗಿಲ್ಲ, modi ಗೆಲ್ಲಿಸ್ಬೇಕು ಅನ್ನೋದು ಎಲ್ಲರ ಉದ್ದೇಶ ಐತೆ. ಬಿ ಜೆ ಪಿ ಬರಬೇಕು ಅನ್ನೋದು ನಮ್ಮ ಆಸೆ ಸರ್.
ಸೊ ಅಂದ್ರೆ ಒಳ್ಳೆ ಕೆಲಸ ಮಾಡ್ತಾರೆ ಅನ್ಸುತ್ತೆ modi. ಯಾಕೆ modi ಬರಬೇಕು ಅನ್ಸುತ್ತೆ?
modi modi ಒಬ್ಬರೇ ಕೆಲಸ ಮಾಡ್ತಾರೆ, ಬಿ ಜೆ ಪಿ ಬೇರೆ ಯಾರೂ ಮಾಡ್ತಾಯಿಲ್ಲ. ಎಲ್ಲರೂ ಮಾಡಬೇಕು ಅಂತ ನನ್ನ ಆಸೆ ಸರ್.
ಅಕಸ್ಮಾತ್ rahulgandhi ಪ್ರಧಾನಿ ಆಗ್ಬಿಟ್ರೆ ಏನಾಗುತ್ತೆ
ವೇಸ್ಟು ಸರ್. rahulgandhi ಪ್ರಧಾನಿ ಆದರೆ ಅವರಲ್ಲಿ ಆಗೋಕ್ಕೆ ಬಿಡಲ್ಲ ಅಲ್ಲಿ. ಯಾಕೆಂದರೆ ಕ್ಯಾಂಡಿಡೇಟೇ ಯಾರು ಅಂತಲೇ ಹೇಳಿಲ್ಲ ಅವರು ಕಾಂಗ್ರೆಸ್ಸಲ್ಲಿ. ಹೇಳಿದಾರಾ ಹೇಳಿದಾರಾ ಹೇಳಿಲ್ಲ ಅಲ್ವಾ? ಅದರಿಂದ rahulgandhi ಆಗೋದು ಕಷ್ಟ ಇದೆ, ಅಷ್ಟೇ ಹೇಳ್ಬೋದು ಸರ್.
ಸರ್? karnataka ದಲ್ಲಿ ಹೆಂಗ ಅನ್ಸುತ್ತೆ ಸರ್ ಇವಾಗ ಸಿದ್ದರಾಮಯ್ಯ ಸರ್ಕಾರ ಹೆಂಗಿದೆ?
karnataka ದಲ್ಲಿ ಬಿ ಜೆ ಪಿ ಜಾಸ್ತಿ. ಸಿದ್ದರಾಮಯ್ಯ ಸರ್ಕಾರ ಸರ್ಕಾರ ಚೆನ್ನಾಗಿದೆ, ಬಟ್ ಈ ಭಾಗ್ಯಗಳು ಕೊಟ್ಟಿರೋದ್ರಿಂದ ಎಲ್ಲ ದೇಶಕ್ಕೆ ನಷ್ಟ ಸರ್. ಇದು ಮಾಡಬಾರ್ದು. ಇದು ಇವತ್ತು ಬಸ್ಸೆಲ್ಲ ಫ್ರೀ ಮಾಡಿರೋ ನಮ್ಮ ಆಟೋದವ್ರಿಗೆ ತುಂಬ ಹೊಡೆತ ಬಿದ್ದಿದೆ ಇವತ್ತು. ಎಷ್ಟೋ ಜನ ಆಟೋ ಚಾಲಕರು ಇವತ್ತು ಜೀವನ ಮಾಡೋದು ಕಷ್ಟ ಆಗ್ತಾಯಿದೆ. ಬ ಇದೊಂದೇ ಅಲ್ಲ, ದೊಡ್ಡ ದೊಡ್ಡ ಬಸ್ನವ್ರಿಗೂ ಸಹ ತೊಂದರೆ ಆಗಿದೆ. ಅವ್ರು ಹೇಳ್ತಾರೆ ಏನೂ ಆಗಿಲ್ಲ, ಅವರೊಂಥರ ಹಠಮಾರಿ ಇದ್ದಂಗೆ, ನಾನು ಹೇಳಿದ್ದೇ ಸರಿ, ನಾನು ಮಾಡಿದ್ದೇ ಸರಿ ಅನ್ನೋದೊಂದು ಬಿಟ್ಟರೆ ಈ ಸಾಲ ಮಾಡ್ತಾರೆ, ಯಾರು ಸರ್ ತೀರಿಸ್ತಾರೆ? ಒಂದರಿಂದ ಒಂದು ಎಲ್ಲ ರೇಟನ್ನು ಏರಿಸಿ ಬಿಟ್ರಲ್ಲ, ಯಾರು ಸರ್ ಸಾಲ ಸಾಲ ತೀರಿಸ್ಲೇಬೇಕಲ್ವ ಅದು? ಹಾಂ, ಸಾಲ ಯಾರು ತೀರಿಸ್ತಾರೆ? ಮತ್ತೆ ನಮ್ಮ ತಲೆ ಮೇಲೆ ಹಾಕ್ತಿರ್ತಾರೆ. ಹ್ಞೂ, ಹೌದಾ ಇಲ್ವಾ?
ಅದ್ ನಿಜ.
ಹಾಂ, ಅದರಿಂದ ಬಿ ಜೆ ಪಿ ನಮ್ಮ karnataka ದ ಬಿ ಜೆ ಪಿ ಅಷ್ಟು ಅಷ್ಟು ಎಲ್ಲೂ ಇಲ್ಲ. ಯಾಕೆಂದರೆ ಒಬ್ಬರಲ್ಲೂ ಒಗ್ಗಟ್ಟಿಲ್ಲ. ಸೆಂಟ್ರಲ್ ನೋಡ್ಕೊಂಡು ಓಟ್ ಹಾಕಬೇಕು ಬಿ ಜೆ ಪಿನಲ್ಲಿ, ಆದರೆ ಇಲ್ಲಿರೋ ಬಿ ಜೆ ಪಿನಲ್ಲಿ ಯಾರಲ್ಲೂ ಒಗ್ಗಟ್ಟಿಲ್ಲ.
ನಿಮ್ಮ ಕ್ಷೇತ್ರದ ಎಂ ಪಿ ಕ್ಯಾಂಡಿಡೇಟ್ ಯಾರು ಸರ್?
ನಮ್ಮ ಕ್ಷೇತ್ರದಲ್ಲಿ ಇವರು ಸರ್ ತೇಜಸ್ವಿ ಸೂರ್ಯ ಕೆಲಸ ಮಾಡ್ತಾರೆ ಸರ್, ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ.
ಹೆಂಗನ್ಸುತ್ತೆ ಕೆಲಸ ಮಾಡ್ತಾ ಇದ್ದಾರೆ ಅನ್ಸುತ್ತೆ ಅಲ್ಲಿ ಅನಂತ್ ತೇಜಸ್ವಿನಿ ಅನಂತ್ ಕುಮಾರ್ ಅವ್ರಿಗೆ ಸಿಗ್ಬೇಕಾಗಿತ್ತು ಟಿಕೆಟು ಅಂತಾರೆ ಜನರು.
ಇಲ್ಲ ಸರ್, ಇವರು ಕೆಲಸ ಚೆನ್ನಾಗಿ ಮಾಡ್ತಾರೆ, ಇವ್ರಿಗೆ ಸಿಕ್ಕಿರೋದೇ ಕರೆಕ್ಟ್ ಇದೆ.
ಇವರಿಗೆ Tejas.
ಹಾಂ ಹೌದು, ಅವರಿಗೆ ಕೊಟ್ಟಿದ್ರೇನು ತಪ್ಪಿಲ್ಲ. ಅವರು ಅನಂತಕುಮಾರು ಭಾರಿ ಕೆಲಸ ಮಾಡಿದ್ದಾರೆ, ಅವತ್ತಿಂದಲೂ ಬಿ ಜೆ ಪಿಗೋಸ್ಕರ ಮಾಡಿದ್ದಾರೆ, ಅವ್ರಿಗೆ ಕೊಡ್ಬೋದಿತ್ತು. ಬಟ್ ಹೊಸ ಮುಖಗಳು ನೋಡ್ತಾ ಇದ್ದಾರಲ್ಲ modi ಯವರು, ಅದರಿಂದ ಕೊಟ್ಟಿದ್ದಾರೆ ಅಷ್ಟೇ.
Thank you sir.
Thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.